ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂದರೆ, ನೀವು ಆಲ್ರೆಡಿ ಟೈಟಲ್ಲು ಮತ್ತು ತಮ್ಮೇಲಲ್ಲಿ ನೋಡಿರ್ತೀರ, ಅಂಧರು ಹೇಗೆ ಓದ್ತಾರೆ ಮತ್ತು ಅವರ ಪುಸ್ತಕಗಳು ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋ. ಅಂದರೆ ಬ್ಲೈಂಡ್ಸ್ ಹೇಗೆ ಓದ್ತಾರೆ, ಅವರ ಬುಕ್ ನೋಡೋಕೆ ಯಾವ ಥರ ಇರುತ್ತೆ ಅಂತ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ವಿಡಿಯೋವನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ, ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಬ್ರೈ ಬ್ರೈಲ್ ಲಿಪಿ ಯಾವ ಥರ ಇರುತ್ತೆ, ಏನು ಓದ್ತಾರೆ ಅಂತ ದಯವಿಟ್ಟು ಕೊನೆಯವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಬನ್ನಿ ನಮ್ಮ ವಿಡಿಯೋವನ್ನು ಶುರು ಮಾಡೋಣ. ದಯವಿಟ್ಟು ಕೊನೆಯವರೆಗೂ ನೋಡಿ.
ಯಾವ ಥರ ಬುಕ್ಕಪ್ಪ ಇಷ್ಟು ದಪ್ಪ ಇದೆ ಅಂತ ನೋಡ್ತಾ ಇದ್ದೀರಾ? ಇದು ಒಂದು ಸೆಕೆಂಡ್ ಪಿ ಯು ಬುಕ್ಕು, ರಾಜ್ಯಶಾಸ್ತ್ರ ಬುಕ್ಕು. ಆದರೆ ಇದು ನಾರ್ಮಲ್ ಬುಕ್ಕಲ್ಲ ನೋಡಿ, ನೋಡಿ ನಾರ್ಮಲ್ ಬುಕ್ಕಲ್ಲ ಇದು. ಇದರೊಳಗೆ ಯಾವುದೇ ಚಿತ್ರಗಳಿಲ್ಲ, ಏನು ಬರೆದೂ ಇಲ್ಲ. ಯಾಕಂದರೆ ಇದು ನಾರ್ಮಲ್ ಬುಕ್ ಅಲ್ವಲ್ಲ, ಹಾಗಾಗಿ ಬರೆದಿಲ್ಲ. ಇದು ಬ್ರೈಲ್ ಬುಕ್ ಅಂತ ಹೇಳಿ ಅಂಧರು ಬ್ಲೈಂಡ್ಸು ಓದ್ತಾರೆ ಇದನ್ನು. ಇದನ್ನು ಕ ಬ್ರೈಲ್ ಲಿಪಿಯನ್ನು ಕಂಡುಹಿಡಿದಿದ್ದು ಲೂಯಿ ಬ್ರೈಲ್ ಅಂತ ಹೇಳಿ. ಲೂಯಿ ಬ್ರೈಲ್ ಅವರು ಕಂಡುಹಿಡಿತಾರೆ. ಅದು ಇದು ಇದು ಹೇಗಪ್ಪ ನೋಡಿ, ಚುಕ್ಕಿಗಳು ಕಾಣ್ತಾ ಇದೆಯಲ್ಲ, ಹಾಂ ಚುಕ್ಕಿಗಳು ಕಾಣ್ತಾ ಇದೆಯಲ್ಲ, ಅದ್ರ ಮುಖಾಂತರ ಓದ್ತಾರೆ, ಓದೋದು. ಆದರೆ ಇದನ್ನ ಮೊದಲಿಂದಲೂ ಕಲಿಬೇಕು, ಅ ಆ ಇ ಇಂದನೂ ಕಲಿಬೇಕು, ಆವಾಗ ಮಾತ್ರ ಗೊತ್ತಾಗೋದು. ನೋಡಿ ಇಲ್ಲಿ ಅದು ರ ನೋಡಿ, ಈ ಥರ ಓದ್ತಾರೆ. ಅದು ರಾಜ್ಯಶಾಸ್ತ್ರ, ಫಸ್ಟ್ ಇರೋದು ರಾ, ಸೆಕೆಂಡ್ ಇರೋದು ಆ, ರಾಜ್ಯಶಾಸ್ತ್ರ ಅಂತ ಇದೆ ನೋಡಿ. ಇಲ್ಲಿ ನೋಡಿ, ಹಾಂ ಒಂದು ನಿಮಿಷ, ಹಾಂ ಈಗ ನೋಡಿ, ಹಾಂ ಅದು ಅದು ರಾ, ರಾಜ್ಯ, ಹಾಂ ರಾ, ಅದು ಜ, ಆ, ಆ ಅದು ಅದು ಡಟ್ ಫೋ, ಅದ್ರ ಪಕ್ಕದಲ್ಲಿರೋ ಆ ಈ ಥರ ಕಾಣೋದು ಡಟ್ ಫೋರ್ ಅಂದರೆ ಒತ್ತಕ್ಷರ, ಒತ್ತು ಕೊಡ್ತೀವಲ್ಲ ಅದದು. ಅದು ಜ, ಅದು ರಾಜ್ಯ, ರಾಜ್ಯ ಶಾಸ್ತ್ರ. ಈ ಥರ ಮುಟ್ಟಿ ಮುಟ್ಟಿ ಓದ್ತಾರೆ.
ಇದನ್ನು ಕಣ್ಣಲ್ಲಿ ಕೂಡ ಓದ್ಬೋದು, ಆದರೆ ಅದು ಕಲ್ತಿರಬೇಕು. ನೋಡಿ ಕೂಡ ಓದ್ಬೋದು. ನಾನು
ಈಗ ನೋಡಿ ಓದ್ತಿರೋದಕ್ಕೆ ಅದೇ ಕಾರಣ. ನೋಡಿ ಅಲ್ಲಿ ರಾಜ್ಯಶಾಸ್ತ್ರ ಎರಡು ಅಂತ ಇದೆ. ಇದು ಸೆಕೆಂಡ್ ಪಿ ಯು ಬುಕ್ಕು. ಇದು ಎಲ್ಲ ಇದರಲ್ಲೂ, ಎಲ್ಲ ಬುಕ್ಕುಗಳಲ್ಲೂ, ಎಲ್ಲ ಭಾಷೆಗಳಲ್ಲೂ ಇದೇ ಥರ ಇರುತ್ತೆ, ಫುಲ್ ಇದೇ ಥರ ಇರುತ್ತೆ. ನಿಮಗೆ ಚುಕ್ಕಿ ಕಾಣಿಸ್ತಿದೆ ಅನಿಸುತ್ತೆ. ಇದನ್ನು ಒಂದು ಸಲ ಕಲಿತ್ರೆ ಸಾಕು, ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಈ ಲಿಪಿಯನ್ನು. ಕಲಿಯುವಾಗ ಸ್ವಲ್ಪ ಡಿಫಿಕಲ್ಟ್. ನೋಡಿ ಇಲ್ಲಿ, ಇದು ಈ ಕಡೆ ಪೇಜಲ್ಲಿರೋದು ಇದು ಪರಿವಿಡಿ. ಇದು ನಾರ್ಮಲ್ ಬುಕ್ಕಲ್ಲಿ ಹೇಗೆ ಪರಿವಿಡಿ ಇರುತ್ತಾ ಆ ಥರ ಪರಿವಿಡಿ ಇದೆ ನೋಡಿ ಅಲ್ಲಿ, ಸೇಮ್ ಆಗಿ ಅದೇ ಥರ ಚುಕ್ಕಿಗಳಿರೋದು. ಇದು ಆರು ಚುಕ್ಕಿಗಳಲ್ಲಿ ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಈ ಥರ ಎಲ್ಲ ಲ್ಯಾಂಗ್ವೇಜು ಬರುತ್ತೆ ನೋಡಿ.
ಈ ಥರ ಎಲ್ಲ ಲ್ಯಾಂಗ್ವೇಜು ಆರು ಚುಕ್ಕಿಗಳಲ್ಲಿ ಮಾತ್ರ ಇರುತ್ತೆ. ಆದರೆ ನೋಡೋಕೆ ಒಂದೇ ಥರ ಇರುತ್ತೆ, ಆದರೆ ಲ್ಯಾಂಗ್ವೇಜ್ ಚೇಂಜ್ ಇರುತ್ತೆ. ನಾನೀಗ ಓದ್ತಿರೋದು ರಾಜ್ಯಶಾಸ್ತ್ರ, ಕನ್ನಡ ಮೀಡಿಯಮ್. ಇಂಗ್ಲೀಷ್ ಕೂಡ ಇದೇ ಥರ ಬರುತ್ತೆ. ಆದರೆ ಇಂಗ್ಲೀಷಲ್ಲಿ ಎಲ್ಲ ಒಂದೊಂದು ಅಕ್ಷರನೂ ಬರೆದು ಬುಕ್ ಜಾಸ್ತಿ ಆಗುತ್ತೆ. ಆವಾಗ ಕಂಟ್ರಕ್ಷನ್ ಅಂತ ಹೇಳಿ ಕಂಡುಹಿಡ್ದಿದ್ದಾರೆ. ಶಾರ್ಟ್ ಫಾರ್ಮಾಗಿ ಬುಕ್ ಮಾಡೋಕ್ಕೆ, ಬುಕ್ಕನ್ನು ಪ್ರಿಂಟ್ ಮಾಡೋಕ್ಕೆ ಕಂಡುಹಿಡ್ದಾರೆ. ಇದನ್ನು ಯಾರು ಕೈಯಲ್ಲಿ ಕು ಕೈಯಲ್ಲಿ ಬರೆಯಲ್ಲ, ಬುಕ್ಕನ್ನ ಬುಕ್ಕನ್ನ ಕೈಯಲ್ಲಿ ಬರಿ ಕೈಯಲ್ಲಿ ಬರೆಯಲ್ಲ, ಪ್ರಿಂಟ್ ಮಾಡ್ತಾರೆ. ಪ್ರಿಂಟ್ ಹೇಗಪ್ಪ ಮಾಡ್ತಾರೆ ಅಂದರೆ ಅದಕ್ಕೆ ಅದರದ್ದೇ ಆದ ಪ್ರಿಂಟ್ ಪ್ರಿಂಟರ್ ಇರುತ್ತೆ. ಸಾಮಾನ್ಯ ಕಂಪ್ಯೂಟ್ರಿಂದ ಪ್ರಿಂಟ್ ಮಾಡ್ತಾರೆ. ಈ ಈ ಬ್ರೈಲ್ ಬುಕ್ಕನ್ನು ಎಲ್ಲೆಲ್ಲಿ ಪ್ರಿಂಟ್ ಮಾಡ್ತಾರೆ ಅಂದರೆ ಮೈಸೂರಲ್ಲಿ ಗೌರ್ಮೆಂಟ್ ಗೌರ್ಮೆಂಟ್ ಅವರೇ ಪ್ರಿಂಟ್ ಮಾಡ್ತಾರೆ ನನ್ನ ನನ್ಗೆ ಅನ್ಸಿದ ಪ್ರಕಾರ. ಮತ್ತು ಬೆಂಗಳೂರಲ್ಲಿ ಬಂದುಬಿಟ್ಟು ಛಾಯಾ ಮಾತೃ ಮಿತ್ರಜ್ಯೋತಿ, ಮಾತೃಛಾಯಾ, ಸಹನಾ ಅಂಗವಿಕಲರ ಪ್ರತಿಷ್ಠಾನ, ಇಂಥ ಹಲವಾರು ಸಂಸ್ಥೆಗಳು ಪ್ರಿಂಟ್ ಮಾಡ್ತವೆ ಇಂತಹ ಬುಕ್ಕನ್ನು. ಇದು ಕಲಿಯೋದು ತುಂಬ ಕಷ್ಟ, ಫಸ್ಟಲ್ಲಿ ಕಷ್ಟ ಅನಿಸುತ್ತೆ, ಕಲ್ತ ಮೇಲೆ ತುಂಬ ಈಸಿ ಆಗುತ್ತೆ. ಓದೋಕ್ಕೂ ಬರೆಯೋಕ್ಕೂ ಒಂದ್ಸಲ ಕಲಿತ್ರೆ ಸಾಕು, ಇದನ್ನು ಬರೆಯಲ್ಲ. ನಾನು ಅಲ್ಲಿ ತೋರಿಸ್ತಾ ಇರೋದು ಎಂಟದು ಪೇಜ್ನ ಎಂಟನೇ ಪಾಠ, ಅದು ಎಂಟನೇ ಪಾಠ ಪರಿವಿಡಿಯನ್ನು ತೋರಿಸ್ತಾ ಇರೋದು ನಿಮಗೆ. ಪ್ರತಿ ಒಂದು ಬುಕ್ಕಲ್ಲೂ ಇರೋ ಇದೇ ಥರ ಇರುತ್ತೆ ನೋಡಿ, ಚುಕ್ಕಿ ಕಾಣಿಸ್ತಾ ಇರ್ಬೋದು ನಿಮಗೆ. ಮತ್ತು ತೆಗೆದ್ರೆ ಪೇಜ್ ನಂಬರ್ ಮೇಲ್ಗಡೆ ಇರುತ್ತೆ, ನಾರ್ಮಲ್ ಬುಕ್ಕಲ್ಲಿ ಕೆಳಗಡೆ ಇದ್ದರೆ ಇದರಲ್ಲಿ ಮೇಲ್ಗಡೆ ಇರುತ್ತೆ. ಅದು ಅಳಿಸೋಗಿರೋದ್ರಿಂದ ಅಲ್ಲಿ ಕಾಣಿಸ್ತಾ ಇಲ್ಲ ಆ ಚುಕ್ಕಿಗಳು. ಇಲ್ಲಿ ಈ ಕಡೆ ಕಾಣಿಸ್ತಾ ಇದೆ ನೋಡಿ ಚುಕ್ಕಿಗಳು, ಅದನ್ನು ಹಿಡ್ಕೊಂಡು ಚುಕ್ಕಿಗಳು ಇದು ಮಾಡೋದು. ಆದರೆ ನೋಡಿ, ಇದು ಡಬಲ್ ಸೈಡ್ ಪ್ರಿಂಟ್ ಆಗಿರುತ್ತೆ, ಎರಡೂ ಕಡೆ ಪ್ರಿಂಟ್ ಆಗಿರೋದ್ರಿಂದ ಕಣ್ಣಲ್ಲಿ ಓದೋಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ಯಾಕಂದರೆ ಹಿಂದೆ ಮುಂದೆ ಎರಡು ಸೈಡ್ ನೋಡಿ, ಹಿಂದೆ ಮತ್ತು ಮುಂದೆ ಎರಡೂ ಸೈಡ್ ಪ್ರಿಂಟ್ ಆಗಿರೋದ್ರಿಂದ ಕಣ್ಣಲ್ಲಿ ಓದೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನನಗೆ ಕೈ ನಾನು ಕೈಯಲ್ಲಿ ಓದೋದು ಕಲ್ತಿಲ್ಲ, ನಾನು ಟ್ರೈ ಮಾಡ್ತಿದ್ದೆ, ಆದರೆ ಅದು ಯಾಕೋ ಗೊತ್ತಿಲ್ಲ ಅಕ್ಷರನ ಫೀಲ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಯಲ್ಲಿ. ಪಾರ್ಷಲಿ ಬ್ಲೈಂಡ್ ಇರೋದ್ರಿಂದ ಫುಲ್ಲು ಟೋಟಲಿ ಬ್ಲೈಂಡ್ ಅಂದರೆ ಪೂರ್ತಿ ಬ್ಲೈಂಡ್ ಯಾರಿರ್ತಾರೆ ಅವರು ಕೈಯಲ್ಲೇ ಓದ್ತಾರೆ. ನಾನು ಅದನ್ನು ಬೇಕಾದ್ರೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಹೇಗೆ ಓದ್ತಾರೆ ಅಂತ ಒಂದ್ಸಲ. ಎರಡೂ ಕಡೆ ಡಬಲ್ ಪ್ರಿಂಟ್, ಫುಲ್ಲು ಬುಕ್ ಇದೇ ಥರ ಇರೋ ಇರುತ್ತೆ. ಮತ್ತು ಹೋಮ್ವರ್ಕು ಅಥವಾ ಏನಾದರೂ ನೋಟ್ಸು ಸರ್ ಟೀಚರ್ಸ್ ಕೊಟ್ಟಾಗ ಇದೇ ಥರ ಇದು ಇದೇ ಥರ ಇದರಲ್ಲಿ ಇದೇ ಲಿಪಿಲಿ ಬರಿಬೇಕಾಗುತ್ತೆ. ಬ ಹೇಗೆ ಬರೀತಾರೆ ಅನ್ನೋದನ್ನ ನಾನು ಅದನ್ನೇ ಒಂದು ಸಪ್ರೇಟ್ ವಿಡಿಯೋವನ್ನು ಮಾಡ್ತೇನೆ ನಾನು, ಹೇಗೆ ಬರೀತಾರೆ ಅನ್ನೋದನ್ನು ಕೂಡ. ಎಲ್ಲ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಅನಿಸುತ್ತೆ. ಎಲ್ಲ ಪೂರ್ತಿ ಪ್ರಿಂಟ್ ಆದಮೇಲೆ ನೋಡಿ ದಪ್ಪ ಬಂದಿದೆ ಬುಕ್ಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.